ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ 133ನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂಥ ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತ ದೇಶದ ಅಭಿವೃದ್ಧಿ, ಸಮಪಾಳು, ಸಮಬಾಳು, ಸಮಪಾಲು ಈ ಒಂದು ತತ್ವದ ಅಡಿನಲ್ಲಿ ಏನು ಅಂಬೇಡ್ಕರರ ಪರಿಕಲ್ಪನೆ ಆಧಾರದ ಮೇಲೆ ಇವತ್ತು ಸಂವಿಧಾನ ರೂಪಿತಗೊಂಡಿದೆ, ಅದರ ಪ್ರಕಾರ ದೇಶ ಇವತ್ತು ಮುನ್ನಡೀತಾ ಇದೆ. ಏನಿವತ್ತು ಕಾಂಗ್ರೆಸ್ನವರು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾಯಿಸ್ತಾರೆ ಹಾಗೆ ಅಂಥೇಳಿ ಸಂಪೂರ್ಣವಾಗಿ ಅಪಪ್ರಚಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾವ ಕಾಂಗ್ರೆಸ್ಸಿಗರು ನಿರಂತರವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರಿಗೆ ಒಂದರ ಮೇಲೆ ಒಂದು ಅವಮಾನಗಳನ್ನು ಮಾಡ್ಕೊಂಡು ಬಂದರು. ಅವರನ್ನು 2 ಬಾರಿ ಚುನಾವಣೆಯಲ್ಲಿ ಸೋಲಿಸುವಂಥದ್ದಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ಪ್ರಾಣತ್ಯಾಗ ಮಾಡಿದಾಗ ದೆಹಲಿನಲ್ಲಿ ಅವ್ರಿಗೊಂದು ಸಂಸ್ಕಾರಯುತವಾದಂಥ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕೂಡ ಯೋಗ್ಯತೆ ಇರಲಿಲ್ಲ ಕಾಂಗ್ರೆಸ್ನವ್ರಿಗೆ, ಆ ಕೆಲಸವನ್ನು ಮಾಡಲಿಲ್ಲ. ಇವತ್ತು ಅಂಬೇಡ್ಕರರ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡ್ತಿದ್ದಾರೆ. ದೀನದಲಿತರ ಏಳಿಗೆ, ಉದ್ಧಾರ ಇವೆಲ್ಲ ಕಾಂಗ್ರೆಸ್ನವ್ರಿಗೆ ಒಂದು ವೋಟ್ ಬ್ಯಾಂಕ್ ರಾಜಕಾರಣ ಮಾತ್ರ ಆಗಿದೆ. ಯಾವುದೇ ಕಾರಣಕ್ಕೂ ಅವರು ಎಲ್ಲೂ ಕೂಡ ನಿಜವಾದ ಅರ್ಥದಲ್ಲಿ ದೀನದಲಿತರ, ಅಂಬೇಡ್ಕರರ ಏನು ಒಂದು ಯೋಜನೆಗಳಿದ್ವು, ಅವರ ಆಲೋಚನೆಗಳಿದ್ವು, ಅದನ್ನು ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. ಸರಿಸುಮಾರು 60 ವರ್ಷಗಳ, 65 ವರ್ಷಗಳ ಕಾಲ ದೇಶವನ್ನು ಆಳದಂಥ ಕಾಂಗ್ರೆಸ್ಸಿಗರು ಯಾವತ್ತೂ ಕೂಡ ಆ ಪರಿಕಲ್ಪನೆಗಳನ್ನು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನ ಮಾಡಲಿಲ್ಲ. ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತೀವಿ ನಾವು. ಸಂವಿಧಾನ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿರೋರು ಕಾಂಗ್ರೆಸ್ನವರು. ಈ ದೇಶಕ್ಕೆ ಎಮರ್ಜೆನ್ಸಿಯನ್ನು ಹೇರಿದ್ದು ಇದೇ ಕಾಂಗ್ರೆಸ್ನ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು. ಹಾಗಾಗಿ ಅವರು ಈ ತೋರಿಕೆ ಬೂಟಾಟಿಕೆಗಳನ್ನೆಲ್ಲ ಬಿಟ್ಟು ಏನು ಅಂಬೇಡ್ಕರರು ಪ್ರಬಲವಾಗಿ ವಿರೋಧಿಸಿದ್ರು, ಕಾಶ್ಮೀರಕ್ಕೆ 370 ಆರ್ಟಿಕಲ್ ಏನಿತ್ತು ಅದನ್ನು ತೆಗಿಬೇಕು, ಏಕರೂಪ ನಾಗರಿಕ ಸಂಹಿತೆ ಈ ದೇಶದಲ್ಲಿ ಜಾರಿ ಆಗಬೇಕು, ಈ ಎಲ್ಲ ಆಲೋಚನೆಗಳು ಇದು ಭಾರತೀಯ ಜನತಾ ಪಕ್ಷದ ಪರಿಕಲ್ಪನೆ ಅಲ್ಲ. ಅವತ್ತು ಅಂಬೇಡ್ಕರರು ಏನು ಪ್ರತಿಪಾದಿಸಿದ್ರು, ಆ ಯೋಜನೆಗಳನ್ನು ಭಾರತೀಯ ಜನತಾ ಪಕ್ಷ ಜಾರಿಗೆ ತರ್ತಾ ಇದೆ. ಸ್ವಯಂ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ, ಇದು ನಾವು ನೀವಲ್ಲ, ಸ್ವಯಂ ಅಂಬೇಡ್ಕರರೇ ಮತ್ತೊಮ್ಮೆ ಹುಟ್ಟು ಬಂದರೂ ಕೂಡ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನವನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಂವಿಧಾನ ಈ ದೇಶದ ಜನ ಜೀವನದಲ್ಲಿ ಮಿಳಿತಗೊಂಡಿದೆ. ಆ ಕಾರಣಕ್ಕಾಗಿ ಈ ತಪ್ಪು ಕಲ್ಪನೆಗಳನ್ನು, ತಪ್ಪು ಪ್ರಚಾರಗಳನ್ನು ಬಿಟ್ಟು ದೇಶದ ಅಭಿವೃದ್ಧಿಗೆ ಪೂರಕವಾದ ಯೋಜನೆಗಳನ್ನು ಹಾಕ್ಕೊಂಡು ಜನಪ್ರಿಯ ಕೆಲಸ, ಜನಪ್ರಿಯ ಯೋಜನೆಗಳನ್ನಷ್ಟೇ ಚುನಾವಣೆ ಗೆಲ್ಲೋದಕ್ಕೋಸ್ಕರ ಏನು ಚೀಪ್ ಪಾಪ್ಯುಲಾರಿಟಿಗೋಸ್ಕರ ಕಾರ್ಯರೂಪಕ್ಕೆ ತಂದು ಇವತ್ತು ಜನಗಳನ್ನು, ಮುಗ್ಧರನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ದೇಶದ ಯುವಕರು ಎಚ್ಚೆತ್ಕೊಂಡಿದ್ದಾರೆ, ದೇಶದ ಪ್ರೇಮಿಗಳು, ದೇಶ ಪ್ರೇಮಿಗಳು, ದೇಶದ ಬಂಧುಗಳು ಎಚ್ಚೆತ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ಮತ್ತೊಮ್ಮೆ ಈ ದೇಶ ಇನ್ನೂ ಹೆಚ್ಚು ಅಭಿವೃದ್ಧಿಯತ್ತ ದಾಪುಗಾಲಾಗಬೇಕು ಅನ್ನೋದು. ಹಾಗಾಗಿ ಅಂಬೇಡ್ಕರ್ ಪರಿಕಲ್ಪನೆಯಡಿ ಏನು ನಮ್ಮ ದೇಶ ಮುನ್ನುಗ್ಗುತ್ತಿದೆ, ಇದು ಮುಂದುವರಿಯುತ್ತೆ. ಮತ್ತೊಮ್ಮೆ ಅಂಬೇಡ್ಕರ್ ನಮ್ಮ ಸಂವಿಧಾನ ಶಿಲ್ಪಿಗಳಿಗೆ ಶಿರಬಾಗಿ ನಮಸ್ಕಾರಗಳನ್ನು ನಮಸ್ಕರಿಸ್ತಾ, ಈ ದೇಶಕ್ಕೆ ಇನ್ನೂ ಹೆಚ್ಚು ಸಂವಿಧಾನ ಭದ್ರ ಆಗಲಿ, ಪ್ರಜಾಪ್ರಭುತ್ವ ಹೆಚ್ಚು ಸಬಲ ಆಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾಲ್ಕು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.